ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರ ತ್ರಿಮತಸ್ಥ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತರ ಪರಿಷತ್ತಿನ ಮಹಾಸಭೆ ವೈದಿಕ ಮತ್ತು ಮನಃಶಾಸ್ತ್ರ ಕುರಿತು ಗೋಷ್ಠಿಯಲ್ಲಿ ಅನಂತ್ ಭಟ್ ಮಾತು. ಧಾರ್ಮಿಕ ಕಾರ್ಯದಲ್ಲಿ ಮನಸ್ಸಿನ ಏಕಾಗ್ರತೆ ಸಾಧ್ಯವಿದೆ. ಸಾಗರ ಸರ್ಕಾರಿ ಉರ್ದು ಶಾಲೆಯಲ್ಲಿ ಯೋಗ ಸಭೆ, ಶಿಕ್ಷಣಾಧಿಕಾರಿ ಪರಶುರಾಮಪ್ಪ ಮಾತು. ನಮ್ಮ ಯೋಗ ಅಂತಾರಾಷ್ಟ್ರೀಯ ಮಾನ್ಯತೆ ಪಡೆದಿದೆ. ಹೊನ್ನೇಸರ ಪಿಎಂ ಶ್ರೀ ಶಾಲೆಯಲ್ಲಿ ಯೋಗ ದಿನದ ಸಭೆ, ಯೋಗ ಶಿಕ್ಷಕರಿಂದ ಮಾತು. ಯೋಗದಿಂದ ಆರೋಗ್ಯವಿದೆ. ಏಕಾಗ್ರತೆ ಸಾಧಿಸುವುದು ಎಲ್ಲರಿಗೂ ಸುಲಭ ಸಾಧ್ಯದ ವಿಷಯವಲ್ಲ. ಆದರೆ ಧಾರ್ಮಿಕ ಕಾರ್ಯಗಳಲ್ಲಿ ಏಕಾಗ್ರತೆಯ ಅತಿ ಹತ್ತಿರ ಬರುವುದಕ್ಕೆ ಸಾಧ್ಯವಿದೆ ಎಂದು ಸಂಪನ್ಮೂಲ ವ್ಯಕ್ತಿ ಅರುಣ್ ಭಟ್ ಸಿದ್ದಾಪುರ ಹೇಳಿದರು. ಇಲ್ಲಿನ ತ್ರಿಮತಸ್ಥ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತರ ಪರಿಷತ್ ವಾರ್ಷಿಕ ಮಹಾಸಭೆ ಅಂಗವಾಗಿ ಭಾನುವಾರ ಶ್ರೀ ರಾಘವೇಶ್ವರ ಸಭಾಭವನದಲ್ಲಿ ಏರ್ಪಡಿಸಿದ್ದ ವೇದಗೋಷ್ಠಿ ಹಾಗೂ ಚಿಂತನಾಗೋಷ್ಠಿ ಕಾರ್ಯಕ್ರಮದಲ್ಲಿ ವೈದಿಕ ಕಾರ್ಯಗಳಲ್ಲಿ ಮನಃಶಾಸ್ತ್ರ ಕುರಿತು ಅವರು ಮಾತನಾಡುತ್ತಿದ್ದರು. ಸುಲಭವಲ್ಲ ಎಂದ ಮಾತ್ರಕ್ಕೆ ಸಾಧ್ಯವಲ್ಲ ಎಂದು ಅರ್ಥವಲ್ಲ. ಪೂಜೆಯೋ ಧ್ಯಾನವೋ ಇಂತಹ ಸಂದರ್ಭ ಮೊದಲು ಒಂದು ನಿಮಿಷ ಶ್ರದ್ಧೆಯಿಂದ ವಿಷಯವೊಂದನ್ನು ಮಾತ್ರ ಮನಸ್ಸಿನಲ್ಲಿ ಭಾವಿಸಿ ಉಳಿದಂತೆ ಮನಸ್ಸನ್ನು ನಿಯಂತ್ರಿಸುವುದಕ್ಕೆ ಆರಂಭ ಮಾಡಿದರೆ ಏಕಾಗ್ರತೆ ಪಡೆಯುವುದಕ್ಕೆ ಸಾಧ್ಯವಾಗಲಿದೆ ಎಂದ ಅವರು, ವೈದಿಕ ಕಾರ್ಯಗಳಲ್ಲಿ ಹೆಚ್ಚು ಶ್ರದ್ಧೆ ಹೊಂದಿರುವ ಕಾರಣ ಮನಸ್ಸನ್ನು ಏಕಾಗ್ರತೆಯತ್ತ ತೆಗೆದುಕೊಂಡು ಹೋಗುವುದಕ್ಕೆ ಸಾಧ್ಯ ಎನ್ನುವ ಹಿನ್ನೆಲೆಯಲ್ಲಿಯೇ ನಮ್ಮ ಪೂರ್ವಜರು ಈ ಕಾರ್ಯಗಳಿಗೆ ಆದ್ಯತೆ ನೀಡಿದ್ದಾರೆ ಎಂದು ತಿಳಿಸಿದರು. ಸೀತಾರಾಮ್ ಜಿ ಹೆಗಡೆ ಷೇರು ಮಾರುಕಟ್ಟೆ ಕುರಿತು ಮಾಹಿತಿ ನೀಡಿದರು. ಬೆಳಗ್ಗೆ ಎಂಟು ಗಂಟೆಯಿಂದ ವೇದಗೋಷ್ಠಿ ಮತ್ತಿತರ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಿತು. ಖ್ಯಾತ ಘನಪಾಠಿಗಳಾದ ಸುಚೇತನ್ ಭಟ್, ಸುಮುಖ ಭಟ್, ದತ್ತಾತ್ರೇಯ ಭಟ್ ಅವರ ನೇತೃತ್ವದಲ್ಲಿ ಸುಲಕ್ಷಣ ಘನ ಪಾರಾಯಣ ನಡೆಯಿತು. ಅರ್ಚಕ ಮತ್ತು ಪುರೋಹಿತ ಪರಿಷತ್ ಅಧ್ಯಕ್ಷ ರಾಜೇಂದ್ರ ಪ್ರಸಾದ್ ಭಟ್ ಪ್ರಾಸ್ತಾವಿಕ ಮಾತನಾಡಿದರು. ಮುಂಗುರುವಳ್ಳಿ ನಾಗರಾಜ್ ಭಟ್ ಅಧ್ಯಕ್ಷತೆ ವಹಿಸಿದ್ದರು. ಗೌರವಾಧ್ಯಕ್ಷರಾದ ಶೇಷಗಿರಿ ಭಟ್ ಸಿಗಂದೂರು, ಕಾರ್ಯದರ್ಶಿ ಸಮರ್ಥ ಭಟ್ ಮಂಕಳಲೆ, ರವೀಂದ್ರ ಶರ್ಮಾ, ಪ್ರಶಾಂತ್ ಕೊಳತ್ತಾಯ, ಅನಿಲ್ ಹೊಳ್ಳ, ಪರಮೇಶ್ವರ ಭಟ್, ರಾಘವೇಂದ್ರ ಭಟ್, ಶ್ರೀರಾಮ್ ಭಟ್ ಕಲ್ಮಕ್ಕಿ, ಮನು ಭಟ್, ಶ್ರೀಮೂರ್ತಿ ಭಟ್ ಗೀಜಗಾರು, ಶಂಕರ್ ದೀಕ್ಷಿತ್, ಉಮೇಶ್ ಭಟ್ ಸಂಪ, ವಿಷ್ಣುಮೂರ್ತಿ ಭಟ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
अग्नेर्मन्वे मन्वे अग्नेरग्नेर्मन्वे प्रथमस्य प्रथमस्य मन्वे अग्नेरग्नेर्मन्वे प्रथमस्य मन्वे प्रथमस्य प्रथमस्य मन्वे मन्वे प्रथमस्य प्रचेतसः प्रचेतसः प्रथमस्य मन्वे मन्वे प्रथमस्य प्रचेतसः प्रथमस्य प्रचेतसः प्रचेतसः प्रथमस्य प्रथमस्य प्रचेतसो यं यं प्रचेतसः प्रथमस्य प्रथमस्य प्रचेतसोऽयम्।
ಸಾಗರ ಪಟ್ಟಣದಲ್ಲಿರುವ ಸರ್ಕಾರಿ ಉರ್ದು ಪ್ರೌಢಶಾಲಾ ಆವರಣದಲ್ಲಿ ಯೋಗ ದಿನಾಚರಣೆ ಆಚರಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಇ ಪರಶುರಾಮಪ್ಪ ಮಾತನಾಡಿದರು. ಟಿಪಿಒ ರಮೇಶ್, ಮುಖ್ಯ ಶಿಕ್ಷಕ ದತ್ತಾತ್ರೇಯ ಭಟ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಯೋಗ ಅನ್ನೋದು ತುಂಬಾನೇ ಪುರಾತನವಾಗಿರುವಂಥ ಒಂದು ಪರಿಕಲ್ಪನೆ. ಅನಾದಿ ಕಾಲದಿಂದನೂ ಯೋಗ ಅನ್ನುವ ಏನು ಕಾನ್ಸೆಪ್ಟ್ ಇದೆ, ಅದಕ್ಕೆ ಬಹುಮುಖ್ಯವಾಗಿರುವಂಥ ಒಂದು ಸ್ಥಾನ ಉಂಟು. ಯೋಗದಿಂದ ನಮಗೇನು ಲಾಭ?
ನಮ್ಮ ಮನಸ್ಸು, ನಮ್ಮ ದೇಹ, ನಮ್ಮ ಯೋಚನೆಗಳು ಅನ್ನ ಸರಿಯಾದ ಆ, ದಿಕ್ಕಿನಲ್ಲಿ ಕೊಂಡೊಯ್ತಕ್ಕಂಥ ಒಂದು ಮೀಡಿಯಂ, ಅದು ಒಂದು ಮಾಧ್ಯಮ ಅದು. ಅದರಿಂದ ನಮ್ಮ ಮಾನಸಿಕ ಆರೋಗ್ಯ ಜೊತೆಗೆ ನಮ್ಮ ದೈಹಿಕ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಆ, ಇದನ್ನು ನಾವು ಅನಾದಿ ಕಾಲದಿಂದ ನಮ್ಮ ಋಷಿ ಪರಂಪರೆಯಿಂದ ಹಿಡಿದು ಆ, ಇವತ್ತಿನವರೆಗೂ ಅದು ಆ, ತುಂಬಾನೇ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಆ, ನಮ್ಮ ದೇಶದಲ್ಲಿ ಏ, ಒಂದನೇ ಅಲ್ಲ ಇದು. ಈಗ ನಮ್ಮ ದೇಶದಿಂದ ಅದು ನಮ್ಮ ಪಾಶ್ಚಿಮಾತ್ಯ ರಾಷ್ಟ್ರಗಳನ್ನು ತಲುಪಿದ್ದು ಬಹುದೊಡ್ಡ ಹೆಮ್ಮೆ. ಈ ಕಾರಣಕ್ಕಾಗಿನೇ ಅದೇನಾಯಿತು ಅಂತಂದ್ರೆ ಅಂತಾರಾಷ್ಟ್ರೀಯ ಮಾನ್ಯತೆಯನ್ನು ಪಡ್ಕೊಳ್ತು. ಅಂತಾರಾಷ್ಟ್ರೀಯ ಮಾನ್ಯತೆಯನ್ನು ಪಡ್ಕೊಂಡ ಸಲುವಾಗಿ ಅದು ಆ, ಜೂನ್ ಇಪ್ಪತ್ತೊಂದನ್ನ ಅಂತಾರಾಷ್ಟ್ರೀಯ ಯೋಗ ದಿನ ಅಂತೇಳಿ ಘೋಷಣೆಯನ್ನ ಮಾಡಿದ್ರು. ಆ, ಈಗ ನಾವು ನೋಡ್ತಾ ಇದ್ದೀವಿ, ನಮ್ಮ ಶಾಲಾ ಕಾಲೇಜುಗಳಲ್ಲಿ ನಮ್ಮ ವಿದ್ಯಾರ್ಥಿಗಳಿಂದ ಹಿಡಿದು ಅದೇನು ವಯಸ್ಸಿನ ಮಿತಿ ಇಲ್ಲ ಅದಕ್ಕೆ. ಇತ್ತೀಚಿನ ದಿನಗಳಲ್ಲಿ ಆ, ಯೋಗಕ್ಕೆ ಆ, ತುಂಬಾ ಇಂಪಾರ್ಟೆನ್ಸ್ ಬರ್ತಾ ಇದೆ ಬೇರೆ ಬೇರೆ ದೇಶಗಳಲ್ಲೂ.
ಆ ಕಡೆಯಿಂದ ಲೆಫ್ಟ್ ನಾಸ್ಟ್ರಿಲಿಂದ ಬ್ರೀತ್ ಇನ್, ಬ್ರೀತ್ ಔಟ್ ಆಗ್ಬೇಕು. ಅಲ್ಲೇನೆ ಇನ್ಹೇಲ್, ಎಕ್ಸೇಲ್. ಚಂದ್ರಾನುಲೋಮ ವಿಲೋಮ. Breathe in, breathe out, breathe in.
Sagara taluk Honnesara ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಿಎಂ ಶ್ರೀಯಲ್ಲಿ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ವಿಶೇಷವಾಗಿ ಆಚರಿಸಲಾಯಿತು. ಯೋಗಪಟು ಧನಂಜಯ್ ಅವರು ಕಾರ್ಯಕ್ರಮ ಉದ್ಘಾಟಿಸಿದರು. ಶಾಲಾ ಸಮಿತಿ ಅಧ್ಯಕ್ಷ ಸುರೇಶ್ ಅಧ್ಯಕ್ಷತೆ ವಹಿಸಿದ್ದರು. ಯೋಗದ ಮಹತ್ವ ಕುರಿತು ಯೋಗ ಶಿಕ್ಷಕಿ ಶೈಲಜಾ ಪ್ರಾಸ್ತಾವಿಕ ಮಾತನಾಡಿದರು. ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಲಕ್ಷ್ಮಣ್, ಗ್ರಾಮ ಪಂಚಾಯತಿ ಗ್ರಂಥಪಾಲಕ ಲಕ್ಷ್ಮಣ್, ಸಿಆರ್ಪಿ ಶೀಲಾ, ಶಾಲಾ ಸಮಿತಿಯ ಸರಸ್ವತಿ, ಶೋಭಾ, ಶಂಕರ್, ಪ್ರವೀಣ್ ಭಾಗವಹಿಸಿದ್ದರು. ಮುಖ್ಯ ಶಿಕ್ಷಕ ನೂರ್ ಅಹಮದ್ ಸ್ವಾಗತಿಸಿ ಶಿಲ್ಪಾರಾಣಿ ಎಂಎಸ್ ನಿರೂಪಿಸಿದರು. ಜಯಂತಿ ಎಚ್ ವಿ ವಂದಿಸಿದರು.
ಜೊತೆಗೆ ಓಂಕಾರವನ್ನ ಹೇಳ್ತಾ ಇರಿ. ಅಂತೆ ಝೇಂಕಾರ. ರೆಡಿ? ಮೂರ್ ಸಾರಿ ಮಾಡೋಣ. ಗಟ್ಟಿಯಾಗಿ ಹೇಳಿ. ಹ್ಮ್.
ನಮಸ್ಕಾರ.